Umesh Banakar ಅವರೇ, ಕಂಗ್ರ್ಯಾಚುಲೇಷನ್ಸ್.
ಯಾಕೆ ವೀರೇಶ್ ಅವರೇ?
ಕಳೆದ ಬಾರಿ ಚಿತ್ರಲೋಕ ಒಂದು ಕ್ಯಾಂಪೇನ್ ಸ್ಟಾರ್ಟ್ ಮಾಡಿದಾಗ ಮಿಡ್ ನೈಟ್ ಶೋ ವಿಷಯದಲ್ಲಿ ಸತತ 3 ದಿನಗಳ ಕ್ಯಾಂಪೇನ್ ಮಾಡಿದಾಗ ಕೆಲವರು ಬಂದರು, ಜೊತೆಲಿ ಅನೇಕ ಮಾಜಿ ಅಧ್ಯಕ್ಷರುಗಳು ಮಿಕ್ಕವರೆಲ್ಲ ಬಂದರು. ಮುಖ್ಯವಾಗಿ ಒಂದು ವಿಷಯದಲ್ಲಿ ಸಪೋರ್ಟ್ ಬಂದವರು, ತಾವು ಅಧ್ಯಕ್ಷರಾಗಿ ಒಂದು ಲೆಟರ್ ಕೊಡಲಿಲ್ಲ ಅಂದಿದ್ದಾರೆ ಕಂಪ್ಲೇಂಟು. ಅದಕ್ಕೆ ಕಾರಣರು ಒಬ್ಬರು ನಮ್ಮ RS ಗೌಡರು ಮತ್ತು ನಾನು ಅಂತ ಅಂದ್ಕೊಂಡಿದ್ದೀನಿ, ಕೊಡಿ ಅಂತ ಅಂದ್ಬಿಟ್ಟು ಹೇಳಿದಾಗ ತಾವು ಕೊಟ್ಟು ಬಂದ್ರಿ.
ಹೌದು,
ಕೊಟ್ಟು ಬಂದ ಮೇಲೇ ಇಂಪ್ಯಾಕ್ಟ್ ಆಗಿತ್ತು. ಮತ್ತು ಇನ್ನೊಬ್ಬರು ಸ್ನೇಹಿತರು ಒಂದು ಫೋನ್ ಮಾಡಿದ್ರು. ಎಲ್ಲರೂ ಸೇರಿ ಒಟ್ಟಾಗಿ ಮಾಡಿದಂಥ ಒಂದು ಕ್ಯಾಂಪೇನು ಮಿಡ್ ನೈಟ್ ಶೋಗಳು ಸ್ಟಾರ್ಟ್ ಆಯಿತು. ಮೊದಲನೇದಾಗಿ ಇದಕ್ಕೆ ತಮಗೆ ಅಭಿನಂದನೆಗಳು.
Thank you. Chitraloka ಹಾಗೆ ಭಾಳಷ್ಟು ನನ್ನ ಸ್ನೇಹಿತರುಗಳು, ನೀವಿರ್ಬೋದು, RS Gowda ಇರ್ಬೋದು, KV Chandrashekar ಅವರು ಇರ್ಬೋದು, ಭಾಳಷ್ಟು ಜನ ನನಗೆ ಆ ಸಂದರ್ಭದಲ್ಲಿ ಉತ್ತೇಜನ ಕೊಟ್ಟರು. ಸೊ ಅದ್ರ ಪ್ರಕಾರ ನಾನು DC ಅವ್ರಿಗೆ ಮತ್ತು ಪೊಲೀಸ್ ಕಮಿಷನರ್ ಆಯುಕ್ತರಿಗೆ ಕಾಗದ ಬರೆದಂಥ ಸಂದರ್ಭದಲ್ಲಿ ತತ್ಕ್ಷಣವಾಗಿ ಸ್ಪಂದಿಸಿ ಮಿಡ್ ನೈಟ್ ಶೋನಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಮಾಡಬಾರ್ದು ಅನ್ನೋ ಒಂದು ಆದೇಶವನ್ನು ಸಂಜೆ 5:30 6 ಗಂಟೆಗೆಲ್ಲ ಹೊರಡಿಸಿ, ಮತ್ತು ಪೊಲೀಸ್ ಕಮಿಷನರ್ ದಯಾನಂದ್ ಸಾಹೇಬರು ಈ ಸಂದರ್ಭದಲ್ಲಿ ನಾನು ಅವ್ರನ್ನ ಮತ್ತು ಜಗದೀಶ್ ಸಾಹೇಬ್ರನ್ನ, ಜಿಲ್ಲಾಧಿಕಾರಿಗಳನ್ನ ಇಬ್ಬರನ್ನು ನೆನೆಸ್ಕೊಳ್ಳೇಬೇಕು. ತತ್ಕ್ಷಣದಲ್ಲಿ ಸ್ಪಂದಿಸಿ ಪ್ರತಿಯೊಬ್ಬರಿಗೂ ಎಲ್ಲ ಪೊಲೀಸ್ ಸ್ಟೇಷನ್ಗೂ ಕೂಡ ಒಂದು ಇಂಟಿಮೇಷನ್ ಕೊಟ್ಟು ಯಾವುದೇ ಕಾರಣಕ್ಕೂ ಬೆಳಗ್ಗೆ 6 ಗಂಟೆ ಒಳಗಡೆ ಟಿಕೆಟ್ಗಳನ್ನು ಕೊಡೋ ಹಾಗಿಲ್ಲ, ಮತ್ತು ಮಿಡ್ ನೈಟ್ ಶೋಗಳನ್ನ ಮಾಡೋ ಹಾಗಿಲ್ಲ, ರಾತ್ರಿ 10:30 ಮೇಲೆ ಬೆಳಗ್ಗೆ 6 ಗಂಟೆ ಒಳಗಡೆ ಯಾವುದನ್ನು ಮಾಡೋ ಹಾಗಿಲ್ಲ ಅಂತ ಒಂದು ಆದೇಶವನ್ನು ಹೊರಡಿಸಿದ್ರು. ಅದು ಭಾಳಷ್ಟು ನಿರ್ಮಾಪಕರಿಗೆ ಮತ್ತು ಕನ್ನಡ ಚಿತ್ರಗಳಿಗೆ ಅದು ಸಹಾಯವಾಯಿತು. ಹಾಗೆಯೇ ನಮಗೆಲ್ಲ ಜವಾಬ್ದಾರಿ ಇರುತ್ತೆ, ಯಾಕಂದರೆ ಲಾ ಆ್ಯಂಡ್ ಆರ್ಡರ್ನು ಕೂಡ ಮೇಂಟೈನ್ ಮಾಡಬೇಕಾಗ್ತದೆ. ಭಾಳ ಒಳ್ಳೆ ಕೆಲಸ ಮಾಡಿದ್ರಿ ಅಂಥೇಳಿ ನನಗೆ ಕಮಿಷನರ್ ಸಾಹೇಬರು, ನಾನು ಮತ್ತೆ ಅವ್ರಿಗೆ ಹೋಗಿ ಅಭಿನಂದನೆ ಸಲ್ಲಿಸಿ ಬಂದ್ವಿ. ನಾವು ನಮ್ಮ ಆಫೀಸ್ ಬೇರರ್ಸ್ ಎಲ್ಲ ಹೋಗಿ ಅವ್ರನ್ನೂ ಕಂಡು ಬಂದ್ವಿ, ಜಿಲ್ಲಾಧಿಕಾರಿಗಳನ್ನೂ ಕಂಡು ಬಂದ್ವಿ. ಹಾಗೆಯೇ ಈಗ ಅದು ಏನು ನಮ್ಮ ಬೆಂಗಳೂರಿಗಷ್ಟೇ ಸೀಮಿತವಾಗಿತ್ತು, ಈಗ ನಿನ್ನೆ ಸೆಷನ್ ಮುಗಿದಿದೆ. ನಾನು ಚೀಫ್ ಸೆಕ್ರೆಟರಿ ಅವ್ರಿಗೆ ಒಂದು ಕಾಗದವನ್ನು ಕಳಿಸಿದ್ದೀನಿ. ಇವತ್ತು ನಾಳೆ ಅಂದರೆ ನಾಳೆ ಒಳಗಡೆ ನನಗೆ ಅವರು ಟೈಮ್ನ ಕೊಡ್ತಾ ಇದ್ದಾರೆ. ಪ್ರತಿ ಜಿಲ್ಲಾಧಿಕಾರಿಗಳಿಗೂ ಕೂಡ ಈ ಥರದ ಒಂದು ಆದೇಶವನ್ನು ಹೊರಡಿಸಲಿಕ್ಕೆ ಚೀಫ್ ಸೆಕ್ರೆಟರಿ ಅವರ ಕಡೆಯಿಂದ ನಾನು ಆಲ್ರೆಡಿ ಮಾತಾಡಿದ್ದೀನಿ. ನಾಳೆ ಹೋಗಿ ಅವ್ರಿಗೆ ಕಾಗದ ಕೊಟ್ಟು ಅದೇ ರೀತಿ ಇವತ್ತೇನು ಬೆಂಗಳೂರಿನಲ್ಲಿ ಇಂಪ್ಲಿಮೆಂಟೇಷನ್ ಆಯಿತು, ಬೆಂಗಳೂರು ಜಿಲ್ಲಾಧಿಕಾರಿಗಳು ಕ್ರಮ ತಗೊಂಡ್ರು, ಅದೇ ಕ್ರಮವನ್ನು ಎಂಟೈರ್ ಕರ್ನಾಟಕ ಜಿಲ್ಲಾಧಿಕಾರಿಗಳು ತಗೋಬೇಕು ಅನ್ನೋ ಒಂದು ಒತ್ತಡವನ್ನು ಮಾಡ್ತಾ ಇದ್ದೀನಿ ಸರ್.
ಈಗ ಬಣಕರ್ ಅವರೇ, ಮತ್ತೆ ಇನ್ನೊಂದು ಹೋರಾಟಕ್ಕೆ ಚಿತ್ರಲೋಕ ಸಜ್ಜಾಗಿದೆ. ಈ ಬಾರಿ ನಾವು ಕೈ ಇಡ್ತಾ ಇರೋದು ಮಲ್ಟಿಪ್ಲೆಕ್ಸ್ಗಳಲ್ಲಿ ಅಡ್ವರ್ಟೈಸ್ಮೆಂಟು ಯಾವ ರೀತಿ ನಡೀತಾ ಇದೆ ಅಂತ ಎಲ್ಲ ಸಿಂಗಲ್ ಥಿಯೇಟರ್ಗಳಿಂದ ಹಿಡಿದು ದೊಡ್ಡ ದೊಡ್ಡ ಇದರಲ್ಲೂ ನಡೀತಾ ಇದೆ. ಆದರೆ ಅರ್ಧ ಗಂಟೆಗಳ ಕಾಲ ತನಕ ಅಡ್ವರ್ಟೈಸ್ಮೆಂಟ್ ಆಗ್ತಾ ಇದೆ ಅಂತ ಅಂದ್ಬಿಟ್ಟು ಕೆಲವರು ಹೇಳ್ತಾ ಇದ್ದಾರೆ. ಕೆಲವು ಥಿಯೇಟರ್ನಲ್ಲಿ 10 ನಿಮಿಷ ಇದೆ, ಕೆಲವು ಥಿಯೇಟರ್ನಲ್ಲಿ 15 ನಿಮಿಷ ಇದೆ. ನಾವು ಸಿನಿಮಾಗೆ ಹೋಗೋದು, ಕಾಸು ಕೊಡೋದು ಸಿನಿಮಾ ನೋಡೋಕ್ಕೆ, ಅಡ್ವರ್ಟೈಸ್ಮೆಂಟ್ ನೋಡೋಕ್ಕೆ ನಾವೇ ಕಾಸು ಕೊಡಬೇಕು ಅಂತ ಅಂದ್ಬಿಟ್ಟು ಅನೇಕ ಪ್ರೇಕ್ಷಕರು ಚಿತ್ರಲೋಕಕ್ಕೆ ಇದನ್ನ ಕಳಿಸಿದ್ದಾರೆ.
ಅಡ್ವರ್ಟೈಸ್ಮೆಂಟ್ ಅಲ್ಲ.
ಅದನ್ನು ಕ್ಯಾಂಪೇನ್ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ.
ಈ ವಿಚಾರದಲ್ಲಿ ವೀರೇಶ್ ಅವರೇ, ನಾನು 1/8/24 ಅಂದರೆ 8ನೇ ತಿಂಗಳು 1ನೇ ತಾರೀಕಿನಲ್ಲಿ ಪ್ರತಿಯೊಬ್ಬ ಸರ್ವಿಸ್ ಪ್ರೊವೈಡರ್ಸ್ ಅಂತ ಏನಿದ್ದಾರೆ, ಅದು UFO ಇರ್ಬೋದು, ಕ್ಯೂಬ್ ಇರ್ಬೋದು, ಸ್ಕ್ರಾಬಲ್ ಇರ್ಬೋದು, KSRSR ಇರ್ಬೋದು, ಯಾರ್ಯಾರು ಸರ್ವಿಸ್ ಪ್ರೊವೈಡರ್ಸ್ ಇದ್ದಾರೆ ಅಷ್ಟೂ ಜನಕ್ಕೂ ನಾನು ಕಾಗದ ಬರೆದಿದ್ದೀನಿ. ಆ ಕಾಗದಗಳ ಪ್ರತಿಗಳು ಇಲ್ಲಿದ್ದಾವೆ, ನಾನು ನಿಮಗೆ ಕೊಡ್ತೀನಿ ಒಂದೊಂದನ್ನೇ. ಇದರಲ್ಲಿ ನಾವು ಅವ್ರಿಗೆ ಹೇಳಿರೋದು ಏನಪ್ಪ ಅಂದರೆ, ನೀವು 25 ನಿಮಿಷ 20 ನಿಮಿಷ ಏನು ನೀವು ಜಾಹೀರಾತುಗಳನ್ನು ಹಾಕ್ತಾ ಇದ್ದೀರಿ, ಆ ಜಾಹೀರಾತಿನಲ್ಲಿ ನೀವು ಕಮರ್ಷಿಯಲ್ಸ್ಗಳನ್ನ ಹಾಕಿ ಸಿನಿಮಾ ಫ್ಲೋನ ಕಟ್ ಮಾಡ್ತಾ ಇದ್ದೀರಿ. ಪ್ರೇಕ್ಷಕರು ಒಂದು ನೋಡಬೇಕು ಅನ್ನೋ ಕುತೂಹಲಕ್ಕೆ ನೀವು ಧಕ್ಕೆ ತರ್ತಾ ಇದ್ದೀರಿ. ಅದರಿಂದ 5 ನಿಮಿಷಗಳ ಕಾಲ ನಿಮ್ಮ ಒಂದು ಕಮರ್ಷಿಯಲ್ ನೀವು ಮಾಡ್ಕೊಳ್ಳಿ. ಇನ್ನು ಉಳಿದ 15 ನಿಮಿಷ ಅಥವಾ 20 ನಿಮಿಷ ಅಂತ ಏನಿದೆ ಅದು ಕನ್ನಡ ಚಿತ್ರಗಳು, ಮುಂಬರುವ ಕನ್ನಡ ಚಿತ್ರಗಳ ಟೀಸರ್ಗಳನ್ನು ಅದರಲ್ಲಿ ನೀವು ತೋರಿಸ್ತಾ ಹೋದರೆ, ಈಗೇನಾಗಿದೆ ಬೆಂಗಳೂರು ಮಹಾನಗರದಲ್ಲಿ ಮತ್ತು ಭಾಳಷ್ಟು ಡಿಸ್ಟ್ರಿಕ್ಟ್ ಹೆಡ್ ಕ್ವಾರ್ಟರ್ಗಳಲ್ಲಿ ನಗರದ ಸೌಂದರ್ಯ ಹಾಳಾಗೋಗುತ್ತೆ ಅನ್ನೋ ಒಂದು ಕಾರಣಕ್ಕೋಸ್ಕರ ಭಿತ್ತಿಪತ್ರಗಳನ್ನು ಅಂಟಿಸ್ಲಿಕ್ಕೆ ಅವಕಾಶ ಮಾಡಿ ಕೊಡ್ತಾ ಇಲ್ಲ. ಸೊ ಅಂಥ ಸಂದರ್ಭದಲ್ಲಿ ಇನ್ನು ನಾವೆಲ್ಲ ಪತ್ರಿಕೆಗಳಿಗೂ ಕೆಲವು ಎಲ್ಲ ಜಾಹೀರಾತುಗಳನ್ನ ಕೊಡೋಷ್ಟು ಕೆಲವು ನಿರ್ಮಾಪಕರುಗಳು ಸದೃಢ ಆಗಿರಲ್ಲ. ಸೊ ಆ ಕಾರಣಕ್ಕೆ ಪ್ರೇಕ್ಷಕರು ಥಿಯೇಟ್ರಿಗೆ ಬಂದಾಗ ಆ ಥಿಯೇಟ್ರ್ನಲ್ಲಿ ಮಿನಿಮಮ್ 15ರಿಂದ 20 ನಿಮಿಷಗಳ ಕಾಲ ಮುಂದೆ ಬರ್ತಕ್ಕಂಥ ಕನ್ನಡ ಚಿತ್ರಗಳ ಟೀಸರ್ಗಳನ್ನು ಮತ್ತು ಅವ್ರು ಕೊಡ್ತಕ್ಕಂಥ ಕಂಟೆಂಟ್ಗಳನ್ನು ಹಾಕ್ಬಿಟ್ಟು ನೀವು ಪ್ರೇಕ್ಷಕರಿಗೆ ಅದನ್ನೆಲ್ಲ ತೋರಿಸ್ಬೇಕು ಅಂತಕ್ಕಂಥದ್ದನ್ನು ಅಷ್ಟೂ ಜನಕ್ಕೂ ಕಾಗದ ಬರೆದಿದ್ದೀವಿ. ಅವು ನಮ್ಮ ಹತ್ರ ಇದ್ದಾವೆ. ನಾನು ಕೊಡ್ತೀನಿ ವೀರೇಶ್ ಅವರೇ ನಿಮಗೆ ಇದನ್ನು.
20 ನಿಮಿಷ ಹಾಕೋದಕ್ಕೆ ಅವ್ರಿಗೆ ಪರ್ಮಿಷನ್ಸ್ಗಳು ಇರುತ್ತಾ?
ಮಾನದಂಡ ಮತ್ತು ಅವರು ಸೆಂಟ್ರಲ್ ಗೌರ್ಮೆಂಟಿಂದ ಮಲ್ಟಿಪ್ಲೆಕ್ಸ್ಗಳಿಗೆ ಪರ್ಮಿಷನ್ ತಗೊಳ್ಳೋವಂಥ ಸಂದರ್ಭದಲ್ಲಿ ಪ್ರಾದೇಶಿಕ ಭಾಷೆಯ ಚಿತ್ರಗಳಿಗೆ ನಾವು ಅವಕಾಶ ಮಾಡಿಕೊಡ್ತೀವಿ, ಅದಕ್ಕೆ ಹೆಚ್ಚಿನ ಕಾಯಕಲ್ಪವನ್ನು ಕೊಡ್ತೀವಿ ಅಂತಕ್ಕಂಥ ಒಂದು ತಿಳುವಳಿಕೆಯನ್ನು ಬರೆದುಕೊಟ್ಟು ತರ್ತಾರೆ. ಆದರೆ ಇಲ್ಲಿ ಪ್ರಾದೇಶಿಕ ಭಾಷೆಯ ಚಿತ್ರಗಳಿಗೆ ಮಾನ್ಯತೆ ಕೊಡ್ತಾ ಇಲ್ಲ. ಈ ವಿಚಾರದಲ್ಲಿ ನಾವು ಇಲ್ಲ ಅಷ್ಟೇ ಅಲ್ಲ, ಈ ಹಿಂದೆ ಯಡಿಯೂರಪ್ಪ ಸಾಹೇಬರು ಚೀಫ್ ಮಿನಿಸ್ಟರ್ ಆದಾಗ ನಾನು ಸಂವಾದದಲ್ಲಿ ಅವರಿಗೆ ಈ ವಿಚಾರವನ್ನು ಅವ್ರ ಮುಂದೆ ಪ್ರಸ್ತಾಪ ಮಾಡಿ ಅದಕ್ಕೆ ನಾವು ಅವರಿಗೆ ಇನ್ಸ್ಟ್ರಕ್ಷನ್ಸ್ ಕೊಟ್ಟು ಅದನ್ನು ಸರಿಪಡಿಸಲಿಕ್ಕೆ ಏನು ಮಾಡ್ತೀವಿ ಅಂತಕ್ಕಂಥದ್ದನ್ನು ಕೂಡ ಹೇಳಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂತಹ 1 ನಿಮಿಷ 44 ಸೆಕೆಂಡು ನಾನು ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಸಂವಾದ ಮಾಡಿದ್ದನ್ನು ಕೂಡ ತಮ್ಮ ಆದ್ಯ ಗಮನಕ್ಕೆ ಆಲ್ರೆಡಿ ಕಳಿಸಿದ್ದೀನಿ ಸರ್.
ಅಂದರೆ ನಂದು ಬರೀ ಟಿಕೆಟ್ ದರದ ಒಂದೇ ಇರಲಿಲ್ಲ ವಿಚಾರ. ಅಲ್ಲಿ ಒಂದು ಬಾಟ್ಲ್ ನೀರನ್ನು ಒಂದು ಬಾಟ್ಲ್ ನೀರನ್ನು 75 ರೂಪಾಯಿ, 100 ರೂಪಾಯಿ, ಮತ್ತು ಒಂದು ಪಾಪ್ಕಾರ್ನ್ನ 100 ರೂಪಾಯಿ, 200 ರೂಪಾಯಿ, ಇನ್ನು ಉಳಿದಾಗೆ ಬಿಡಿ, ಅದೆಲ್ಲ ಮಾಡ್ತಾನೆ ಇರ್ತಾರೆ. ನಾನು ಅದರಲ್ಲಿ ಒಂದು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದೆ. ಮದ್ರಾಸ್ನಲ್ಲಿ, ತಮಿಳುನಾಡಲ್ಲಿ ಜಯಲಲಿತಾ ಮೇಡಮ್ಮು ಮುಖ್ಯಮಂತ್ರಿಗಳಾದಾಗ ಫ್ರಂಟ್ 2 ರೋಲ್ನ ಸೀಟನ್ನು 10 ರೂಪಾಯಿ ಅಂದರೆ ಸಾರ್ವಜನಿಕರು ಕಡು ಬಡವರು ಕೂಡ ಬಂದು ಆ ಒಂದು ಮಲ್ಟಿಪ್ಲೆಕ್ಸ್ನ ವೈಭೋಗವನ್ನು ಅನುಭವಿಸಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಅವತ್ತು ಸರ್ಕಾರದ ಆದೇಶ ಮಾಡಿದರು. ನಾವು ಈಗಿರ್ತಕ್ಕಂಥ ಮುಖ್ಯಮಂತ್ರಿಗಳಿಗೂ ಕೂಡ ಟಿಕೆಟ್ ದರದ ವಿಚಾರದಲ್ಲಿ ಈಗ ಆಲ್ರೆಡಿ 17ರಲ್ಲಿ ಸಾರಾ ಗೋವಿಂದ್ ಅವರು ಅಧ್ಯಕ್ಷರಾದಾಗ ನಾನು ಉಪಾಧ್ಯಕ್ಷನಾಗಿದ್ದೆ. ಆವಾಗ ಹೋಗಿ ಒಂದು ಆದೇಶವನ್ನು ಕೂಡ ಮಾಡಿಸಿದ್ವಿ, ಟಿಕೆಟ್ ದರ ನಿಗದಿಪಡಿಸಬೇಕು, 200 ರೂಪಾಯಿ ಮೇಲೆ ಯಾವುದೇ ಕಾರಣಕ್ಕೂ ಟಿಕೆಟ್ ದರಗಳನ್ನು ಇಡಬಾರ್ದು ಅಂಥೇಳಿ.
ತಾನೇ ಹೋರಾಟ ಮಾಡಿದ್ದು ಚಿತ್ರಲೋಕ ದಯಾಳ್ ಪದ್ಮನಾಭನ್.
ಹೌದು, ದಯಾಳ್ ಪದ್ಮನಾಭನ್ ಮತ್ತು ನೀವು ನಿಮ್ಮದೇ ಚಿತ್ರದ ಬಿಡುಗಡೆ ಸಂದರ್ಭದಲ್ಲಿ ಅದನ್ನೆಲ್ಲ ಮಾಡಿದ್ರಿ. ಆ ಸಂದರ್ಭದಲ್ಲಿ kv Chandrashekar ಅವರು ಕೂಡ ಮುಕ್ತವಾಗಿ ಹೇಳಿದರು, ನಾನು ಯಾರೇ ಮಾಡಿಕೊಂಡ್ರು ನಮ್ಮ ಥಿಯೇಟ್ರಲ್ಲಿ ನಾವೇನು ನಾನು ರೈಸ್ ಮಾಡ್ಕೊಡಲ್ಲ ಅಂಥೇಳಿ. ಸೊ ಇಂಥ ಒಂದು ವಿಚಾರಗಳನ್ನು ಇಟ್ಕೊಂಡು ಸರ್ಕಾರದ ಆದೇಶ ಮಾಡುವಂಥ ಸಂದರ್ಭದಲ್ಲಿ ಸಣ್ಣ ಒಂದು ಅಚಾತುರ್ಯ, ಒಂದು ಇಲಾಖಾವಾರು ವ್ಯವಸ್ಥೆಯಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಆಗಿತ್ತು. ಅದು ನೆನೆಗುದಿಗೆ ಬಿದ್ದು ಅದು ಕೋರ್ಟ್ ಮೆಟ್ಲೆ ಏರಿದ್ದಕ್ಕೆ ಅದು ಈಗ ಅಲ್ಲಿಗೆ ನಿಂತಿದೆ. ಸೊ ಅದು ನಮ್ಮ ಮಲ್ಟಿಪ್ಲೆಕ್ಸ್ ಅವರೆಲ್ಲ ಸೇರಿಕೊಂಡು ಏನೋ ಕೇಸ್ ಹಾಕಿದ್ರು ಅನ್ನೋ ಒಂದು ಕಾರಣಕ್ಕೆ ಮುಂದಿನ ದಿನಗಳಲ್ಲಿ ಅದು ಏನು ಅವತ್ತಿನ ದಿವಸ ಸಮಸ್ಯೆ ಆಗಿತ್ತು ಅಂದರೆ ಒಂದು ರಾಂಗ್ ಇಂಟಿಮೇಷನ್ ಹೋಗಿತ್ತು, ಅದನ್ನು ಸರಿಪಡಿಸಿ ಅತಿ ಶೀಘ್ರದಲ್ಲೇನೇ ಅದಕ್ಕೂ ಕೂಡ ಆದೇಶ ಮಾಡ್ತೀವಿ ಅಂತ ಹೇಳಿ ಮುಖ್ಯಮಂತ್ರಿಗಳು ವಾಗ್ದಾನ ಮಾಡಿದ್ದಾರೆ. ಈ ನಮ್ಮ ಹೊಸ ನಿರ್ಮಾಪಕರ ಸಂಘದ ಹೊಸ ಕಟ್ಟಡ ಉದ್ಘಾಟನೆ ಸಂದರ್ಭದಲ್ಲಿ ಬಂದು ಸರಿಸುಮಾರು 2 ಗಂಟೆಗಳ ಕಾಲ ನಮ್ಮ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸ್ತೀವಿ ಅಂತ ಹೇಳಿದ್ದಾರೆ.
ತೆಲಂಗಾಣದಲ್ಲಿ ಮೊನ್ನೆ ರೇವಂತ್ ರೆಡ್ಡಿ CM ಅವರು ಒಂದು ಅದ್ಭುತವಾದ ಡಿಸಿಷನ್ ತಗೊಂಡು ಕ್ಯಾಬಿನೆಟಲ್ಲಿ ಮಾತಾಡ್ತಾರೆ, ಯಾವುದೇ ಕಾರಣಕ್ಕೂ ತಾವು CM ಆಗಿರೋ ತನಕ ಮಲ್ಟಿಪ್ಲೆಕ್ಸ್ ಟಿಕೆಟ್ ರೇಟ್ ಜಾಸ್ತಿ ಮಾಡೋಕ್ಕೆ ಬಿಡಲ್ಲ ಮತ್ತು ಈ ಸೆಲೆಬ್ರಿಟಿಗಳು ಥಿಯೇಟರ್ ಮುಂದೆ ವಿಸಿಟ್ ಹಾಕೋದನ್ನು ನಿಲ್ಲಿಸ್ತೀವಿ.
ನಾವು ಕಮಿಷನರ್ಗಾಗಲಿ DC ಅವ್ರಿಗಾಗಲಿ ಕಾಗದವನ್ನು ಕೊಟ್ಟದ್ದು, ನಿಮ್ಮ ಒಂದು ಹೋರಾಟನೂ ಕೂಡ ಅದೇ ಇತ್ತು ವೀರೇಶ್ ಅವರೇ. ಯಾವುದೇ ರೀತಿಯಿಂದ ಮಧ್ಯರಾತ್ರಿ ಇದರಲ್ಲಿ ಚಿತ್ರಮಂದಿರಗಳಲ್ಲಿ ಪ್ರದರ್ಶನಗಳು ಆಗೋದ್ರಿಂದ ಒಂದು ನಿಮಗೆ ಲಾ ಆ್ಯಂಡ್ ಆರ್ಡರ್ ಪ್ರಾಬ್ಲಮ್ ಆಗುತ್ತೆ. ರಾತ್ರಿ ಕುಡ್ದೋ ಪಡ್ದೋ ಏನೋ ಮಾಡಿ ಗಲಾಟೆಗಳು ಮಾಡ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಹೆಣ್ಣು ಮಕ್ಕಳಿಗೂ ಕೂಡ ಸೇಫ್ಟಿ ಇರಲ್ಲ ಅನ್ನೋ ಉದ್ದೇಶ ಇಟ್ಕೊಂಡೇನೆ ನಾವು ಅದಕ್ಕೆ ಇಲ್ಲಿ ಕಡಿವಾಣ ಹಾಕಿದ್ವಿ. ಆದರೆ ಅಲ್ಲಿ ನಡೆದಂತಹ ದುರ್ಘಟನೆ, ಆ ಮಹಿಳೆಯ ಏನು ಸಾವಾಯಿತು, ಅದನ್ನು ಯಾರೂ ತುಂಬಿಕೊಡೋದಕ್ಕಾಗಲ್ಲ. ಆ ಮಗುನೂ ಕೂಡ, ಅವರ ಮಗನೂ ಕೂಡ ತುಂಬ ಡೆತ್ ಬೆಡಲ್ಲಿದ್ದಾರೆ, ಪ್ರಾಬ್ಲಮ್ ಬ್ರೈನ್ ಡೆಡ್ ಅಂತ.
ಬ್ರೈನ್ ಡೆಡ್. ಬ್ರೈನ್ ಡೆಡ್.
ಈ ಥರದ ಒಂದು ಗೊಂದಲಗಳೇನಿದಾವಲ್ಲ, ಇಂಥ ಗೊಂದಲಗಳು ಮುಂದಿನ ದಿನಗಳಲ್ಲಿ ಯಾವುದೇ ಭಾಷೆ, ಅದು ಕನ್ನಡ ಚಿತ್ರ ಆಗಿದ್ರೂ ಚಿಂತೆ ಇಲ್ಲ, ಯಾವ ಚಿತ್ರ ಆದ್ರೂ ಅದೇ ಇದೆ ಅಲ್ವಾ. ಸೊ ಸರ್ಕಾರದ ನಿಯಮವನ್ನು ಮಸ್ಟ್ ಆ್ಯಂಡ್ should ಪಾಲನೆ ಮಾಡಲೇಬೇಕು ಅಂತಕ್ಕಂಥ ಒಂದು ವಿಚಾರವನ್ನು ಮುಖ್ಯಮಂತ್ರಿಗಳ ಮುಂದೆ ನಾವೇನು ಮನವಿಯನ್ನು ಇಟ್ಟಿದ್ವಿ. ಈಗ ನಡೆದಂತಹ ಘಟನೆ, ಆ ಹೆಣ್ಣು ಮಗು ಏನು ಸಾವನ್ನಪ್ಪಿತು, ಅದೇ ಆಧಾರದ ಮೇಲೆ ಅಲ್ಲಿಯ ಮುಖ್ಯಮಂತ್ರಿಗಳು ಏನು ಆ ತೀರ್ಮಾನವನ್ನು ತಗೊಂಡ್ರು ಅದನ್ನೇ ಅನುಸರಿಸಿ ಕರ್ನಾಟಕದಲ್ಲೂ ಕೂಡ ಒಂದು ಅದನ್ನು ಮಾಡಿ ಅನ್ನೋ ಒತ್ತಾಯವನ್ನು ನಾವು ಮಾಡ್ತಾಯಿದ್ದೀವಿ. ಆಲ್ರೆಡಿ ನಾವು ಅವ್ರ ಜೊತೆಯಲ್ಲಿ ಸಂಪರ್ಕದಲ್ಲಿದ್ದೀವಿ. ಸೆಷನ್ ಮುಗೀತು, ಈ ವಾರದಲ್ಲಿ ತಿರುಗಿ ಅವ್ರನ್ನ ಭೇಟಿ ಮಾಡಿ ಅದನ್ನು ಇಮ್ಮಿಡಿಯೇಟಾಗಿ ಇಂಪ್ಲಿಮೆಂಟ್ ಮಾಡೋದಕ್ಕೆ ಏನು ಬೇಕೋ ಆ ವ್ಯವಸ್ಥೆನ ಮಾಡ್ಕೊಳ್ಳಿ ಅಂತಕ್ಕಂಥದ್ದು ನಮ್ಮ ಅಭಿಲಾಷೆ ಆಗಿದೆ ವೀರೇಶ್ ಅವರೇ.
ನಿರ್ಮಾಪಕ ಇಲ್ಲ ಅಂತ ಅಂದರೆ ಥಿಯೇಟರ್ಗೆ ಸಿನಿಮಾ ಬರಲ್ಲ. ಕಂಟೆಂಟ್ ಕೊಡೋದು ನಿರ್ಮಾಪಕ. ಆ ನಿರ್ಮಾಪಕನ ಕಂಟೆಂಟ್ ಮೇಲೆ ಅಡ್ವರ್ಟೈಸ್ಮೆಂಟ್ ಆಗ್ತಾರೆ. ನಿರ್ಮಾಪಕನಿಗೆ 1 ರೂಪಾಯಿ ಬರಲ್ಲ. ನಾನು ಮಾತಾಡ್ತಾ ಇರಬೇಕಾದ್ರೆ ಎಕ್ಸಿಬಿಟರ್ ಹೇಳ್ತಾ ಇದ್ದಿದ್ದು, ವರ್ಷಕ್ಕೆ ನಮಗೆ ಬರೋದು ಹತ್ತತ್ರ 30-40 ಸಾವಿರ ರೂಪಾಯಿ 10 ನಿಮಿಷ ಅಡ್ವರ್ಟೈಸ್ಮೆಂಟ್ ರನ್ ಮಾಡಿದ್ರೆ ಅಂತ.
ಮಾನದಂಡ ಮತ್ತು ಅದಕ್ಕೆ ಪುರಾವೆಗಳಿದಾವೆ ಸರ್. ನೀವು ಅಕಸ್ಮಾತ್ ಆ ಅಡ್ವರ್ಟೈಸ್ಮೆಂಟ್ಸ್ ಕಂಪನಿಗಳನ್ನು ನೋಡಿದಾಗ ಅವ್ರು ಯಾರೂ ಬ್ಲ್ಯಾಕಲ್ಲಿ ಹಣ ಕೊಡಲ್ಲ, ಎಲ್ಲ ವೈಟಲ್ಲೇ ಕೊಡ್ತಾರೆ. ಯಾರು ಕೊಡ್ತಾರೆ? ಸರ್ವಿಸ್ ಪ್ರೊವೈಡರ್ಸು ಕೊಡ್ತಾರೆ. ಸರ್ವಿಸ್ ಪ್ರೊವೈಡರ್ಸು ಕರ್ನಾಟಕದಲ್ಲಿ ಯಾರಿದ್ದಾರೆ? ಎಲ್ಲರೂ ಚೆನ್ನೈ, ಬಾಂಬೆ ಅಂತಿದ್ದಾರೆ. ನೀವು ಇದಕ್ಕೋಸ್ಕರ ಒಂದು ಆಯೋಗವನ್ನು ನೇಮಕ ಮಾಡಿ ಇದರ ಸತ್ಯಾಸತ್ಯತೆಗಳನ್ನು.
ನಿಮ್ಮ ಪ್ರಕಾರ ಜಾಸ್ತಿ ಬರ್ತಾ ಇದೆ ಅಂತಲ್ಲ?
ಹಾಂ, ಕೋಟ್ಯಾಂತರ ರೂಪಾಯಿ ಬರ್ತಾ ಇದೆ ಸರ್ ಸರ್ವಿಸ್ ಪ್ರೊವೈಡರ್ಸ್ಗೆ.
ನಿಮ್ಮ ಪ್ರಕಾರ ಜಾಸ್ತಿ ಬರ್ತಾ ಇದೆ ಅಂತಲ್ಲ? ಯಾರಿಗೆ? ಸರ್ವಿಸ್ ಪ್ರೊವೈಡರ್ ಬಗ್ಗೆ ಮಾತಾಡ್ತಿಲ್ಲ ನಾನು, ಎಕ್ಸಿಬಿಟರ್ಗಳಿಗೆ.
ನಿರ್ಮಾಪಕರಿಗೆ ಎಲ್ಲ ಯಾವ ಎಕ್ಸಿಬಿಟರ್ಸ್ಗೂ ಬರ್ತಾ ಇಲ್ಲ ಸರ್. ಅಕಸ್ಮಾತ್ ಬಂದ್ರೂ ಆ ಹಣವನ್ನು ಕೊಡ್ತಕ್ಕಂಥ ರೂಪದಲ್ಲಿ ಏನಿದೆಯಲ್ಲ, 22,000, 25,000, 30,000, ಅದಕ್ಕೆ ಅವ್ರು ಏನು ಮಾಡ್ತಾ ಇದ್ದಾರೆ, UFO ಮತ್ತು ಕ್ಯೂಬು ಮತ್ತು KSRSR ಸ್ಕ್ರಾಬಲ್ದು ಬಲ್ಬ್ಗಳು ಅಂತ ಬರ್ತದೆ. ಆ ಬಲ್ಬ್ಗಳನ್ನು ಫ್ರೀ ಆಫ್ ಕಾಸ್ಟಲ್ಲಿ ಕೊಡ್ತಾ ಇದ್ದಾರೆ. ಅದೊಂದು 22, 25,000. ಆದರೆ ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡ್ತಾ ಇದ್ದಾರಲ್ಲ ಸರ್.
ನಾನು ಲೂಟಿ ಮಾಡ್ತಾ ಇರೋ ಬಗ್ಗೆ ನಾನು ಹೇಳ್ತಾ ಇರೋದು ಎಕ್ಸಿಬಿಟರ್ ಬಗ್ಗೆ ಮಾತಾಡ್ತಾ ಇದ್ದೀನಿ. ಎಕ್ಸಿಬಿಟರ್ ಇವತ್ತು ವಾಣಿಜ್ಯ ಮಂಡಳಿ ಎಕ್ಸಿಬಿಟರ್ secretary ಆಗಿರೋ ಕುಶಲ್ ಹೇಳಿರೋದು, ಬರ್ತಾ ಇರೋದು ವರ್ಷಕ್ಕೆ ಒಂದು 40,000 ರೂಪಾಯಿ ಬರುತ್ತೆ ಅವ್ರ ಥಿಯೇಟರ್ಗೆ ಅಂತ.
ಹಾಂ, ಓಕೆ ಸರ್. ಈಗ ಅವರು ಎಕ್ಸಿಬಿಟರ್ಸ್ ಅಸೋಸಿಯೇಷನ್ ಅಧ್ಯಕ್ಷರು KV Chandrashekar ಅವರ ಮಗ, ಆಯ್ತಾ? ಆಮೇಲೆ ಅವರ ಹಾದಿನಲ್ಲಿ ಅವರು ನಡೀತಾ ಇದ್ದಾರೆ. ಇಲ್ಲಿ ಹೇಗೆ ನಮಗೆ ವೀರೇಶ ಥಿಯೇಟ್ರು, ಹಾಗೆ ಜಿಲ್ಲಾವಾರು ಕೇಂದ್ರಗಳಲ್ಲಿ ಕೆಲವು ಮೇನ್ ಮೇನ್ ಥಿಯೇಟ್ರ್ಗಳು ಇರ್ತವೆ. ಇವತ್ತು ನಮಗೆ KG ರೋಡ್ಗಿನ ವೀರೇಶ್ ಥಿಯೇಟ್ರ್ ಒಂದು ಮೇನ್ ಥಿಯೇಟ್ರು ಅನ್ನೋ ರೇಂಜಲ್ಲಿ ಇದೆ. ಸೊ ಆ ಥರದ ವ್ಯವಸ್ಥೆಗಳನ್ನು ಅಂದರೆ ಆಯಾಯ ಜಿಲ್ಲಾವಾರು ಕೇಂದ್ರದಿರ್ತಕ್ಕಂಥ ದೊಡ್ಡ ದೊಡ್ಡ ಥಿಯೇಟ್ರ್ನವ್ರಿಗೆ ಅದನ್ನೆಲ್ಲ ಕೊಟ್ಟು ಎಲ್ಲರೂ ಬಾಯಿ ಮುಚ್ಚೋ ಪ್ರಯತ್ನಗಳನ್ನೇನಾನ ಪಟ್ಟಿದ್ದರೆ ನಾನು KV sir ಹತ್ರ ಮಾತಾಡ್ತೀನಿ, ಕುಶಾಲ್ ಅವ್ರ ಹತ್ರನೂ ಕೂಡ ಮಾತಾಡ್ತೀನಿ. ವೆರಿ ನೆಕ್ಸ್ಟ್ ಡೇ ನಾಳೆಯಿಂದಲೇ ಅವರ ಹಣ ತಗೊಳ್ಳದೇ ಇರೋದಕ್ಕೆ ಏನು ಬೇಕಾದ ವ್ಯವಸ್ಥೆಗಳನ್ನ ನಾವೆಲ್ಲರೂ ರಿಕ್ವೆಸ್ಟ್ ಮಾಡಿಕೊಂಡ್ರೆ KV Chandrashekar ಅವರು ಮತ್ತು ಕುಶಾಲ್ ಅವರು ಒಪ್ಕೊತಾರೆ ವೀರೇಶ್ ಅವರೇ.
ಇಲ್ಲ, ನಾನು ಹೇಳ್ತಾ ಇರೋದು ಅವರು ತಗೊಳ್ತಿಲ್ಲ ಅಂತಲ್ಲ, ಬರ್ತಾರ ಅಮೌಂಟ್ ತುಂಬ ಕಮ್ಮಿ
ಸರ್, ಕೋಟ್ಯಾಂತರ ರೂಪಾಯಿ ಅವ್ರಿಗೆ ಹಣ ಬರ್ತಾ ಇದೆ ಸರ್. ಅದನ್ನೇ ಹೇಳೋದು, ಅದಕ್ಕೊಂದು ಆಯೋಗ ನೇಮಕ ಮಾಡಬೇಕು, ಅದನ್ನು ತನಿಖೆಗೆ ಒಳಪಡಿಸ್ಬೇಕು ಅಂತ ಅದನ್ನೇ ಹೇಳ್ತಾ ಇರೋದು. ಈಗ ವರ್ಷಕ್ಕೆ 40,000 ಕೊಡ್ತಾರೆ ಅಂದರೆ ಅವ್ರಿಗೆ ನೂರಾರು ಕೋಟಿ ಬರ್ತಾ ಇದೆ. ಅದು ಬರೀ not only Karnataka, UFO, Cube, Scrabble ಇವೆಲ್ಲವೂ ಎಂಟೈರ್ ಭಾರತಕ್ಕೆ ಇದೆ, ಪಾಶ್ಚಿಮಾತ್ಯ ರಾಷ್ಟ್ರದಲ್ಲೂ ಕೂಡ ಇದೆ. ಎಲ್ಲ ಸೇರಿ ಒಟ್ಟಾರೆ ನೋಡ್ಕೊಳಕ್ಕೆ ಹೋದಾಗ ಇವ್ರಿಗೆ 0.1001% ಕೂಡ ಇವರು ಕೊಡಲ್ಲ. ಹೆಚ್ಚಿನ ಹಣ ಲೂಟಿ ಅವ್ರದ್ದಾಗ್ತಾ ಇದೆ ವಿನಃ ನಮ್ದಾಗ್ತಾ ಇಲ್ಲ. ನಾವು ಮುಖ್ಯಮಂತ್ರಿಗಳಲ್ಲಿ ಮತ್ತು ಅಕಾಡೆಮಿ ಅಧ್ಯಕ್ಷರು ಯಾರು ನಮ್ಮ ಸಾಧು ಕೋಕಿಲ ಅವ್ರ ಹತ್ರನೂ ಕೂಡ ಮಾತಾಡಿ ಬಂದಿದ್ದೀವಿ. ಏನಂತ, ನಮ್ಮದೇ ಆದಂಥ ಒಂದು ಕಂಟೆಂಟನ್ನು ನಾವು ಕ್ರಿಯೇಟ್ ಮಾಡ್ಕೋಬೇಕು, ನಾವು ಯಾರ ಮೇಲೂ ಡಿಪೆಂಡ್ ಆಗೋದು ಬೇಡ. ಕರ್ನಾಟಕದ ಸರಹದ್ನಲ್ಲಿರ್ತಕ್ಕಂಥ ಯಾವುದೇ ಇದಿದ್ರೂ ಕೂಡ, ಏನು ಕಂಟೆಂಟ್ ಪ್ರೊವೈಡರ್ಸ್ ಅಂತ ಇದ್ದರೂ ಕೂಡ ಅದಕ್ಕೆ ನಮ್ಮದೇ ಆದಂಥ ಕನ್ನಡಿಗರ ಒಂದು ವ್ಯವಸ್ಥೆ ಬೇಕು ಅನ್ನೋದನ್ನು ಕೂಡ ನಾವು ಸಾಧು ಕೋಕಿಲ ಅವ್ರ ಹತ್ರ ಮಾತಾಡಿದ್ದೀವಿ. ವೀರೇಶ್ ಅವರೇ, ಫಾರ್ your kind information, ನಾನು ಒಂದು UMW ಅಂತಕ್ಕಂಥ ಒಂದು ಹೊಸ ಇದನ್ನು ತಂದೆ ನನ್ನ ಥಿಯೇಟ್ರ್ನಲ್ಲಿ ಅದನ್ನು ತೆಗೆದು, ಯಾವುದು UFOನ ತೆಗೆದು ಅದನ್ನು ಹಾಕಿದಾಗ ನನ್ನ ವಿರುದ್ಧ ಇದೇ UFO ನನ್ನ ವಿರುದ್ಧ 49 ಲಕ್ಷ ರೂಪಾಯಿ ಕೇಸ್ ಹಾಕಿದ್ರು.
ಕಮಿಂಗ್ ಬ್ಯಾಕ್,
ಹಾಕಿ ನನ್ನನ್ನು ಬಾಂಬೆ ಕೋರ್ಟಿಗೆ ಎಳೆದ್ರು. ಕೊನೆಗೆ ನನ್ನನ್ನು ತುಂಬ ಬಗ್ಸೋಕ್ಕೆ ಪ್ರಯತ್ನ ಪಟ್ಟರು. ನಾನು ಬಗ್ಲಿಲ್ಲ, ಯಾಕಂದ್ರೆ ನನಗೆ 3,500 ರೂಪಾಯಿಗೆ ಸಿಗೋದು ಕಂಟೆಂಟು, ಇವ್ರಿಗೆ ಯಾಕೆ 9,500 ಕೊಡಲಿ ನಾನು? ಸೊ ಈ ಥರದ್ದೆಲ್ಲ ಆಗಿ ಕೊನೆಗೆ UFO ಜೊತೆಯಲ್ಲಿ UMW ಅವರೇ ಮರ್ಜ್ ಆಗಿಬಿಟ್ರು. ಸೊ ಹೀಗಾಗಿ ಆ ಸಮಸ್ಯೆ ಅಲ್ಲಿಗೆ ಸಾಲ್ವ್ ಆಯಿತು.
ಈ ಅಡ್ವರ್ಟೈಸ್ಮೆಂಟ್ಸ್ ಏನು ಥಿಯೇಟರ್ನಲ್ಲಿ ರನ್ ಆಗ್ತಾ ಇದೆ, ನಿರ್ಮಾಪಕರಿಗೆ 1 ರೂಪಾಯಿ ಬರ್ತಿಲ್ಲ ಅಂತ ಅನೇಕ ನಿರ್ಮಾಪಕರು ಹೇಳ್ತಾರೆ.
95% ಥಿಯೇಟ್ರ್ನವ್ರಿಗೆ, ಪ್ರದರ್ಶಕರಿಗೇ ಕೂಡ ಹಣ ಬರ್ತಾ ಇಲ್ಲ ಸರ್. ಕೋಟ್ಯಾಂತರ ರೂಪಾಯಿ ಹಣವನ್ನು ಬಂಡವಾಳ ಹಾಕಿದಂಥ ನಿರ್ಮಾಪಕನ ಹಣ, ಕೋಟ್ಯಾಂತರ ರೂಪಾಯಿ ಬಂಡವಾಳ ಹಾಕಿ ಥಿಯೇಟ್ರ್ಗಳನ್ನು ನಡೆಸ್ತಾ ಇರ್ತಕ್ಕಂತಹ ಪ್ರದರ್ಶಕರು, ಇವರಿಬ್ಬರದು ಹಣವನ್ನು ಹಗಲು ದರೋಡೆ ಮಾಡಿ ಈ ಕಂಟೆಂಟ್ ಪ್ರೊವೈಡರ್ಸು UFO, cube ಮತ್ತು ಸ್ಕ್ರ್ಯಾಬಲ್ಲು, ಕೆ ಸರಸರ ಇವರೆಲ್ಲ ನುಂಗಿ ನೀರು ಕುಡಿತಾ ಇದ್ದಾರೆ ಅಂದರೂ ಕೂಡ ತಪ್ಪಾಗಲಾರ್ದು ವೀರೇಶ್ ಅವರೇ. ಸೊ ಇದು ಈ ವಿಚಾರದಲ್ಲಿ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡಿ ಮಾಹಿತಿ ಮತ್ತು ತಂತ್ರಜ್ಞಾನ ಇಲಾಖೆಯ ಮೂಲಕ ನಮ್ಮದೇ ಆದಂತಹ ಒಂದು ಕಂಟೆಂಟನ್ನು ತಯಾರು ಮಾಡಲಿಕ್ಕೆ ಆಲ್ರೆಡಿ ಸಾಧು ಕೋಕಿಲ ಅವ್ರ ಜೊತೆಯಲ್ಲಿ, ಅಕಾಡೆಮಿ ಅಧ್ಯಕ್ಷರ ಜೊತೆಯಲ್ಲಿ ಮಾತಾಡಾಗಿದೆ. ಮುಖ್ಯಮಂತ್ರಿಗಳು ಸಮಯ ಕೊಟ್ಟಂಥ ಸಂದರ್ಭದಲ್ಲಿ ಅವನ್ನೆಲ್ಲ ಇಟ್ಟು ಅದಕ್ಕೆ ಏನೇನು ಬೇಕೋ ಆ ವ್ಯವಸ್ಥೆಗಳನ್ನ ಮಾಡ್ತಾಯಿದ್ದೀವಿ, ಮಾಡಬೇಕು ಅಂತಿದ್ದೀವಿ ವೀರೇಶ್ ಅವರೇ.